ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ನಾವು ವ್ಯಾಸರ ಜನ್ಮ ಯಾವಾಗ ಆಯಿತು ಅಂತ ಹೇಳಿ ತಿಳ್ಕೊಂಡ್ವಿ. ಅದರಲ್ಲಿ ದ್ವಾಪರೇ ಸಮನುಪ್ರಾಪ್ತೆ ತೃತೀಯೇ ಯುಗಪರ್ಯಯೇ ಜಾತಃ ಪರಾಶರಾಧ್ಯೋಗಿ ವಾಸವ್ಯಂ ಕಲೆಯಾ ಹರೇ. ಅವರು ದ್ವಾಪರದ ಮೂರನೆಯ ಭಾಗದಲ್ಲಿ ಸತ್ಯವತಿ ಮತ್ತು ಪರಾಶರರಿಗೆ ಜನ್ಮವನ್ನು ತಾಳ್ತಾರೆ. ತಾಯಿ ಹೇಳಿದ ಕೂಡಲೇ ನಾನು ಬರ್ತೇನೆ, ನೀವು ನೆನೆಸಿಕೊಂಡಾಗ ಬರ್ತೇನೆ ಅಂತ ಹೇಳಿ ತಾವು ಹೊರಟು ಹೋಗ್ತಾರೆ. ಅವರು ಎಲ್ಲವನ್ನ ತಿಳಿದಂತಹವರಾಗಿರ್ತಾರೆ. ಮುಂದೆ ಆಗತಕ್ಕಂತಹದ್ದು, ಹಿಂದೆ ಆಗಿ ಹೋದದ್ದು, ಸುಮಾರು ಹದಿನೇಳು ಪುರಾಣಗಳನ್ನು ರಚನೆ ಮಾಡಿದಂಥವರು, ಮಹಾಭಾರತದಂತಹ ಅದ್ಭುತವಾದಂತಹ ಕಾವ್ಯವನ್ನು ರಚನೆ ಮಾಡಿದಂತಹವರು. ಅಂತಹವರ ಮನಸ್ಸಿನಲ್ಲಿ ಕೂಡ ವ್ಯಾಕುಲತೆ ಉಂಟಾಗತ್ತೆ. ಅವರು ಬಹಳ ಆಲೋಚನೆಯಲ್ಲಿ ಇರ್ತಾರೆ. ಅಂತಹ ಸಮಯದಲ್ಲಿ ನಾರದರು ಅಲ್ಲಿಗೆ ಬರ್ತಾರೆ. ಎಲ್ಲಿ ಅಂತ ಹೇಳಿದರೆ, ಈ ಶ್ರೀಮದ್ ಭಾಗವತವನ್ನು ರಚನೆ ಮಾಡಿದ ಸ್ಥಳ ಯಾವುದು ಅಂತ ಹೇಳಿ ಕೂಡ ನಾವು ತಿಳ್ಕೊಳ್ಬೇಕು. ಸರಸ್ವತಿ ನದಿಯ ತೀರದಲ್ಲಿ ಅಂತೆ. ಸರಸ್ವತಿ ನದಿಯ ತೀರದ ಪಶ್ಚಿಮ ಭಾಗದಲ್ಲಿ ಶಮ್ಯಾಪ್ರಾಸ ಅನ್ನತಕ್ಕಂತಹ ಜಾಗ, ಅಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡತಕ್ಕಂತಹ ಜಾಗ, ಪುಣ್ಯಕ್ಷೇತ್ರ ಅದು. ಪುಣ್ಯತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಅವರು ಇದನ್ನು ಬರೆಯೋದಕ್ಕೆ, ಆಲೋಚನೆ ಮಾಡುವುದಕ್ಕೆ ಕೂತ್ಕೊಳ್ತಾರಂತೆ. ಏನಕ್ಕೆ ನಾವು ಕೂಡ ಎಷ್ಟೋ ಬಾರಿ ಪುಣ್ಯಕ್ಷೇತ್ರ, ಕಾವೇರಿ ಪುಣ್ಯಕ್ಷೇತ್ರ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಎಲ್ಲಿ ಇರ್ತೀವೋ ಅದೇ ಜಾಗದಲ್ಲಿಯೇ ಆ ನೀರನ್ನು ತೆಗೆದುಕೊಂಡು, ತೆಗೆದುಕೊಂಡಂತಹ ನೀರು ಎಲ್ಲಿಯ ನೀರೇ ಆದರೂ ಕೂಡ ಈ ಹೆಸರುಗಳನ್ನು ಹೇಳಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್, ಆ ನೀರಿನಲ್ಲಿ ಇದನ್ನು ಆ ನೀರು ಅಂತ ಅಂದ್ಕೊಳ್ಳಪ್ಪ ಭಗವಂತ ಅಂತ ಹೇಳಿ ನಾವು ಸ್ನಾನವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತೀವಿ. ಇದರಲ್ಲಿ ಸ್ನಾನಕ್ಕೆ ವಿಶೇಷವಾದಂತಹ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಏನಕ್ಕಪ್ಪ ವಿಶ್ ಸ್ನಾನಕ್ಕೆ ವಿಶೇಷವಾದಂತಹ ಸ್ಥಾನವನ್ನು ಕೊಡ್ತಾರೆ ಅಂದರೆ, ಭಕ್ತಿ ಹುಟ್ಟುವುದಕ್ಕೆ ಅದು ಮೊದಲನೆಯ ಒಂದು ಭಾಗವಂತೆ. ಶುಶ್ರೂಷೋ ಶ್ರದ್ಧದಾನಸ್ಯ ವಾಸುದೇವ ಕಥಾರತಿ ಸ್ಯಾನ್ ಮಹತ್ ಸೇವಯಾ ವಿಪ್ರ ಪುಣ್ಯತೀರ್ಥ ನಿವೇಶ ನಿಷೇವಣಾತ್. ಏನಪ್ಪ ಆಗತ್ತೆ ಅಂದರೆ ನೋಡಿ, ಭಾಳ ಇನ್ನು ಹೇಳಕ್ಕೆ ಹೋದರೆ ನಮಗೂ ಹೌದಲ್ವಾ ಅಂತ ಅನ್ಸತ್ತೆ. ಆ ರೀತಿಯ ಸಾಮಾನ್ಯವಾಗಿ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡತಕ್ಕಂತಹದ್ದು ಮೊದಲನೆಯ ಸಾಧನೆಯಂತೆ. ಗಂಗೆಯಿಂದ ಸಗರನ ಆ ಅರವತ್ತು ಸಾವಿರ ವಂಶಜರಿಗೆ ಮೋಕ್ಷ ದೊರಕಿತು ಅಂತ ಕಥೆಯನ್ನು ನಾವು ಕೇಳಿದ್ದೀವಿ. ಪುಣ್ಯಕ್ಷೇತ್ರದಲ್ಲಿ ಪುಣ್ಯಸ್ಥಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಅದು ಮೊದಲನೆಯ ಸಾಧನೆ ನಮ್ಮ ಜೀವನದಲ್ಲಿ ಮಾಡತಕ್ಕಂತಹದ್ದು. ಆ ಸ್ನಾನವನ್ನು ಮಾಡುವುದರಿಂದ ತುಂಬ ಜನ ಬರ್ತಾರಲ್ವ, ಋಷಿಮುನಿಗಳು ಬರ್ತಾರೆ, ದೊಡ್ಡ ದೊಡ್ಡ ಜನಗಳು ಬರ್ತಾರೆ. ಅದರಿಂದ ಮಹಾತ್ಮರ ಸಮಾಗಮವಾಗ್ತದಂತೆ. ದೊಡ್ಡ ದೊಡ್ಡ ಜನಗಳು, ಮಹಾತ್ಮರಾದಂತಹವರು, ಆಧ್ಯಾತ್ಮ ಚಿಂತಕರು, ಆತ್ಮತತ್ವವನ್ನು ತಿಳಿದಂತಹವರು, ಪರಮಾತ್ಮನನ್ನು ಬೋಧನೆ ಮಾಡತಕ್ಕಂತಹವರು, ಅಂತಹವರುಗಳ ಸಮಾಗಮವಾಗ್ತದೆ. ಅವರ ಸೇವೆಯ ಅವಕಾಶ ನಮಗೆ ಸಿಗ್ತದೆ. ಅದರಿಂದ ಅವರ ಸೇವೆಯನ್ನು ಮಾಡುವುದರಿಂದ ನಮಗೆ ಶ್ರದ್ಧೆ ಹುಟ್ಟುತ್ತದೆ. ಅದರಿಂದ ಭಗವಂತನ ವಿಚಾರಗಳಲ್ಲಿ ಮನಸ್ಸಾಗ್ತದೆ. ಭಗವದ್ ವಿಚಾರಗಳ ಶ್ರವಣವನ್ನು ಮಾಡೋದರಿಂದ ನಮಗೆ ಇನ್ನು ಕೃಷ್ಣ ಕಥೆಯಲ್ಲಿ ಆಸಕ್ತಿ ಹುಟ್ಟುತ್ತದೆ. ಆಗ ಹಿಂದೆಯೇ ಹೇಳಿದ್ವಿ ನಾವು, ಯಾವಾಗ ಕೃಷ್ಣ ಕಥೆಯಲ್ಲಿ ಆಸಕ್ತಿ ಹುಟ್ಟುತ್ತದೆ, ಕೃಷ್ಣ ಬಂದು ಹೃದಯದಲ್ಲಿ ಕುಳಿತುಕೊಳ್ತಾನಂತೆ, ಅವನ ಸಾಕ್ಷಾತ್ಕಾರವಾಗ್ತದಂತೆ, ಆಮೇಲೆ ಅಲ್ಲಿಂದ ನಮಗೆ ಮೋಕ್ಷಕ್ಕೆ ದಾರಿಯಾಗ್ತದೆ. ಹಾಗಾಗಿ ಪುಣ್ಯತೀರ್ಥಗಳ ಸ್ನಾನ ಇದೆಯಲ್ಲ, ಅದೇ ಒಂದು ನಮ್ಮ ಜೀವನದಲ್ಲಿ ಸಾರ್ಥಕತೆ, ಮೋಕ್ಷದ ದ್ವಾರ ಅಂತ ಕೂಡ ತಿಳ್ಕೊಳ್ಬೋದು. ಅಲ್ಲಿಂದ ಶುರುವಾದದ್ದು ಭಗವಂತನ ಕಡೆಗೆ ಎಳ್ಕೊಂಡು ಹೋಗ್ತ ಹೋಗುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ವ್ಯಾಸರಿಗೆ ಬಹಳವಾದಂತಹ ಆಲೋಚನೆ ಶುರುವಾಗಿರುತ್ತೆ. ಮನಸ್ಸಿನಲ್ಲಿ ತುಂಬ ವ್ಯಾಕುಲತೆ ಅವರಿಗೆ. ನಾರದರು ಅವರು ಇರತಕ್ಕಂತಹ ಜಾಗಕ್ಕೆ ಬರ್ತಾರಂತೆ. ಬಂದವರೇ ಪ್ರಶ್ನೆಯನ್ನು ಕೇಳ್ತಾರೆ, ಏನು ಈ ಥರ ಕಾಣ್ತಾ ಇದ್ದೀರಲ್ಲ, ತುಂಬ ವ್ಯಾಕುಲರಾಗಿದ್ದೀರಲ್ಲ ನೀವು. ಜಿಜ್ಞಾಸಿತಮತೀತಂಚ ಯತ್ತದ್ ಬ್ರಹ್ಮ ಸನಾತನಂ ತಥಾಪಿ ಶೋಚಸ್ಯಾತ್ಮನ ಆತ್ಮನಂ ಕೃತಾರ್ಥ ಇವ ಪ್ರಭೋ. ನೀವು ಎಲ್ಲ ಶಾಸ್ತ್ರಗಳನ್ನು ಪರಿಪೂರ್ಣವಾಗಿರುವ ಮಹಾಭಾರತವನ್ನು ರಚನೆ ಮಾಡಿದ್ದೀರಿ. ನೀವು ಸನಾತನವಾದಂತಹ ಬೇಕಾದಷ್ಟು ಪುರಾಣಗಳನ್ನು, ವೇದಾಂತ ಶಾಸ್ತ್ರಗಳನ್ನು, ಸೂತ್ರಗಳನ್ನು ಬರೆದಿದ್ದೀರಿ. ಬರೆದಿದ್ದವರು ನಿನ್ನ ಮನಸ್ಸು ಪರಿಪೂರ್ಣವಾಗಿರಬೇಕಲ್ಲ. ಅಂತಹವರು ಒಬ್ಬ ಸಾಮಾನ್ಯ ಮನುಷ್ಯನಂತೆ ವ್ಯಾಕುಲರಾಗಿ ಕುಳಿತುಕೊಂಡಿದ್ದೀರಲ್ಲ, ಯಾತಕ್ಕೆ? ನಿಮ್ಮ ಮನಸ್ಸಿನಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಲ್ಲಿರುವ ವ್ಯಾಕುಲತೆ ಯಾಕೆ ಕಂಡು ಬರ್ತಾ ಇದೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಆವಾಗ ವ್ಯಾಸರು ಹೇಳ್ತಾರಂತೆ, ಅಸ್ತ್ಯೈವ ಮೇ ಸರ್ವಮಿದಂ ತ್ವಯೋಕ್ತಂ ತಥಾಪಿ ನಾತ್ಮಾ ಪರಿತುಷ್ಯತೆ ಮೇ ತನ್ಮೂಲಮವ್ಯಕ್ತ ಅಗಾಧ ಬೋಧಂ ಪೃಚ್ಛಾಮಹೇ ತ್ವಾಂ ಆತ್ಮಭಾವಾತ್ಮಭೂತಂ. ಸ್ವಾಮಿ, ನೀವು ಹೇಳಿದ ಪ್ರತಿಯೊಂದು ಮಾತು ಸರಿ. ಇಷ್ಟೆಲ್ಲ ಮಾಡಿದರೂ ಕೂಡ ನನ್ನ ಮನಸ್ಸಿನಲ್ಲಿ ಆ ವ್ಯಾಕುಲತೆ ಹೋಗಿಯೇ ಇಲ್ಲ.
ನೀವು ಸಾಕ್ಷಾತ್ ಬ್ರಹ್ಮಮಾನಸ ಪುತ್ರರಾಗಿದ್ದೀರಿ, ಎಲ್ಲವನ್ನ ತಿಳಿದುಕೊಂಡಿರೋರಾಗಿದ್ದೀರಿ, ಎಲ್ಲ ರಹಸ್ಯಗಳು ನಿನಗೆ ಗೊತ್ತು. ಸೃಷ್ಟಿ ಸ್ಥಿತಿ ಲಯಕಾರಕನಾದಂತಹ ಪರಬ್ರಹ್ಮನ ಲೀಲೆಗಳ ಪ್ರತಿಯೊಂದು ವಿಚಾರವೂ ಕೂಡ ನಿಮಗೆ ಗೊತ್ತಿರೋದರಿಂದ ನನಗೆ ಅದನ್ನು ಬಿಡಿಸಿ ಹೇಳಿ, ನನ್ನ ವ್ಯಾಕುಲತೆ ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಆಗ ಭವತಾನುದಿತ ಪ್ರಾಯಂ ಯಶೋ ಭಗವತೋ ಮಲಂ ಯನ್ಮೇ ವಾಸೌ ನ ತುಷ್ಯೇತ ಮನ್ಯೇ ತದ್ದರ್ಶನಾಖಿಲಂ. ನೀವು ಭಗವಂತನ ಕೀರ್ತನೆಯ, ಭಗವಂತನನ್ನು ಕೀರ್ತಿಸುವ ವಿಧಾನವನ್ನು, ಭಗವಂತನನ್ನು ಹಾಡಿ ಹೊಗಳತಕ್ಕಂತಹ ವಿಧಾನಗಳನ್ನು, ಭಗವಂತನಲ್ಲಿ ತನ್ಮಯತೆಯನ್ನು ತೋರತಕ್ಕಂತಹ, ಭಗವಂತನ ಪ್ರೀತಿಗೆ ಪಾತ್ರರಾಗತಕ್ಕಂತಹ ವಿಚಾರಗಳನ್ನು ನೀವು ಬರೆದಿಲ್ಲ ಅಂತ ಕಾಣುತ್ತೆ. ನೀವು ವ್ಯಾಕರಣ ನಿಸ್ಸೀಮರಾಗಿ ಛಂದೋಬದ್ಧವಾಗಿ ಅನೇಕವಾದಂಥ ಅನೇಕಾನೇಕವಾದಂತಹ ವ್ಯಾಕರಣಗಳನ್ನು, ಮಹಾ ಒಂದು ಲಕ್ಷಕ್ಕೂ ಹೆಚ್ಚಿನ ಶಾ ಶ್ಲೋಕಗಳಿರತಕ್ಕಂತಹ ಮಹಾಭಾರತವನ್ನು ನೀವು ರಚಿಸಿರಬಹುದು. ಆದರೆ ಭಗವಂತನ ಕೀರ್ತನೆಯಿಂದ ಭಗವಂತ ಸಂತೋಷ ಪಡ್ತಾನೆ, ಬೇರೆ ಯಾವುದರಿಂದಲೂ ಅವನಿಗೆ ಸಂತೋಷವಾಗುವುದಿಲ್ಲ. ಅವನಿಗೆ ಸಂತೋಷವಾದಾಗ ಆಗದೇ ಇರತಕ್ಕಂತಹ ಆ ಯಾವ ಕಾವ್ಯಗಳನ್ನು ಬರೆದರೂ ಕೂಡ ಅದು ಶೂನ್ಯ ಅಂತಲೇ ನನ್ನ ಭಾವನೆ. ನೀವು ನಿಮ್ಮ ವ್ಯಾಕರಣಗಳಲ್ಲಿ ತೋರಿಸಿದ ಧರ್ಮಾರ್ಥ ಕಾಮ ಮೋಕ್ಷಗಳ ಬಗ್ಗೆ ಎಷ್ಟನ್ನು ಹೇಳಿದ್ದೀರಿ, ಅದರಲ್ಲಿ ಮೋಕ್ಷವೊಂದನ್ನು ಬಿಟ್ಟು ಚತುರ್ವಿಧ ಫಲಪುರುಷಾರ್ಥಗಳು, ಧರ್ಮ ಅರ್ಥ ಕಾಮ ಮೋಕ್ಷ, ಅದರಲ್ಲಿ ಧರ್ಮ ಅರ್ಥ ಕಾಮಗಳ ವಿಚಾರವಾಗಿ ಯಥೇಚ್ಛವಾಗಿ ಬರೆದು ಬಿಟ್ಟಿದ್ದೀರಿ. ಆದರೆ ಮೋಕ್ಷಕ್ಕೆ ಸಂಬಂಧಪಟ್ಟಂತಹ ವಿಚಾರವನ್ನು ನೀವು ಹೆಚ್ಚು ಬರೆಯಲಿಲ್ಲ, ಜನಗಳಿಗೆ ತಿಳಿಸಲಿಲ್ಲ ಅಂತ ಹೇಳಿ, ಇಷ್ಟಕ್ಕೂ ನೀವು ನಾಲ್ಕು ವೇದಗಳನ್ನು ಜ್ಞಾನಯಜ್ಞವನ್ನು ಮಾಡುವುದರಿಂದ ಎಲ್ಲ ವರ್ಣದವರಿಗೂ ಒಳ್ಳೆಯದಾದೀತು ಅಂತ ಹೇಳಿ ನಾಲ್ಕು ವರ್ಣದವರಿಗೂ ಕೂಡ ಸಹಾಯವಾಗಬೇಕು. ಸಾಮಾನ್ಯವಾಗಿ ಈ ಧರ್ಮ ಕ್ಷೀಣಿಸ್ತಾ ಬರ್ತಾ ಇರೋದರಿಂದ ಏನನ್ನ ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಜ್ಞಾನಯಜ್ಞವನ್ನು ಮಾಡುವ ಆಲೋಚನೆಯನ್ನು ಮಾಡಿದ್ದೀರಿ, ಅದು ಕೂಡ ಒಳ್ಳೆಯದೇ. ಅದರಲ್ಲಿ ನಾಲ್ಕು ವೇದಗಳನ್ನು ಕೂಡ ನೀವು ಬೇರ್ಪಡಿಸಿದಿರಿ. ವೇದಗಳ ಒಂದೇ ಒಂದಿತ್ತು, ಅದನ್ನು ನಾಲ್ಕು ವೇದವನ್ನಾಗಿ ಮಾಡಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಕೂಡ ಮಾಡಿ ಅನುಕೂಲಕ್ಕೋಸ್ಕರ ಅದರಿಂದ ಅನಂತವಾದಂತಹ ಯಜ್ಞಗಳ ವಿಸ್ತಾರವಾಗಿ ನಡೆಯಲಿ ಅಂತ ಹೇಳಿ ಮಾಡಿದಿರಿ. ಋಗ್ವೇದವನ್ನು ಪೈಲರು ಅನ್ನತಕ್ಕಂತಹವರು ಅಧ್ಯಯನ ಮಾಡಿ ಅದನ್ನು ಬೆಳೆಸಿದರು. ಯಜುರ್ವೇದವನ್ನು ಏಕಾಂಗಿಯಾಗಿ ವೈಶಂಪಾಯನರು ಮುಂದುವರಿಸಿದರು. ಸಾಮವೇದವನ್ನು ಜೈಮುನಿ ಅವರು ಮುಂದುವರಿಸಿದರು. ಇನ್ನು ಅಥರ್ವ ವೇದವನ್ನು ಧರುಣರ ಪುತ್ರರಾದಂತಹ ಸುಮಂತ ಮುನಿ ಅವರು ಮುಂದುವರಿಸಿದರು. ರೋಮಹರ್ಷಣರು ಈ ನಿಮ್ಮ ಮಹಾಭಾರತ ಪಂಚಮ ವೇದ, ಐದನೇ ವೇದ ಅಂತ ಕರೆಸಿಕೊಳ್ತಕ್ಕಂತಹ ಉಳಿದ ಎಲ್ಲ ಪುರಾಣಗಳನ್ನು ಕೂಡ ಅವರು ಮುಂದುವರಿಸಿದರು. ಇಷ್ಟಾದರೂ ಕೂಡ ನಿಮ್ಮ ಹೃದಯದಲ್ಲಿ ವ್ಯಾಕುಲತೆ ಉಳಿಯಬೇಕಾದರೆ ನೀವು ಭಗವಂತನ ಭಕ್ತಿಯ ವಿಚಾರವಾಗಿ ಹೆಚ್ಚು ಹೇಳಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಯಥಾ ಧರ್ಮಾದಯಶ್ಚಾರ್ಥಂ ಮುನಿವರ್ಯ ಅನುಕೀರ್ತಿತಾಃ. ನೀವು ಧರ್ಮಾರ್ಥ ಕಾಮಗಳ ಬಗ್ಗೆ ಎಷ್ಟು ಅನುಕೀರ್ತನೆಯನ್ನು ಮಾಡಿದ್ದೀರಿ, ಕೀರ್ತನೆಗಳನ್ನು ಹೇಳಿ ವಿಚಾರಗಳನ್ನು ತಿಳಿಸಿದ್ದೀರಿ. ನತಥಾ ವಾಸುದೇವಸ್ಯ ಮಹಿಮಾ ಹ್ಯನುವರ್ಣಿತಾಃ. ವಾಸುದೇವನ ಮಹಿಮೆಯನ್ನು ನೀವು ಅಷ್ಟು ವರ್ಣನೆ ಮಾಡಲಿಲ್ಲ. ಮಹಾಭಾರತದಲ್ಲಿ ಪ್ರತಿಯೊಂದು ಇದೆ, ಆ ಭಗವಂತನ ವಿಚಾರಗಳೇ ಇದೆ, ವೇದ ವಿಚಾರಗಳಿದೆ, ಎಲ್ಲವೂ ಇದೆ. ಆದರೆ ವಿಶೇಷವಾಗಿ ಮನುಷ್ಯನಿಗೆ ಬೇಕಾದದ್ದು ಯಾವುದು? ಎಲ್ಲ ಕರ್ಮಗಳನ್ನು ಕೂಡ ಬ್ರಹ್ಮಾರ್ಪಣ ಸ್ವಭಾವದಿಂದ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ ಭಗವಂತ ಗೀತೆಯಲ್ಲಿ. ಹಾಗೆ ಮಾಡಬೇಕಾದರೆ ಯಾವ ಮಾಡ್ತಕ್ಕಂಥ ಕರ್ಮ ಕರ್ಮಕ್ಕೂ ನನಗೂ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಇರಬೇಕಾದರೆ ಭಗವಂತನನ್ನೇ ನಾವು ಆಶ್ರಯಿಸಬೇಕು. ಆ ಮೋಕ್ಷ ಪ್ರಾಪ್ತಿಯ ದಾರಿಯಾದಂಥದ್ದು ಆ ಪರಮಾತ್ಮನನ್ನು ವರ್ಣನೆ ಮಾಡತಕ್ಕಂತಹದ್ದು, ಅವನನ್ನು ಕೀರ್ತನೆ ಮಾಡತಕ್ಕಂತಹದ್ದು. ನತಥಾ ವಾಸುದೇವಸ್ಯ ಮಹಿಮಾಖ್ಯನುವರ್ಣಿತಾಃ, ಅದನ್ನು ನೀವು ಅದನ್ನು ವರ್ಣನೆ ಮಾಡಬೇಕಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಇನ್ನು ನೈಷ್ಕರ್ಮ್ಯಮಪ್ಯ ಅಚ್ಯುತ ಭಾವವರ್ಜಿತಂ ನ ಶೋಭತೆ ಜ್ಞಾನಮಲಂ ನಿರಂಜನಂ ಕುತಃ ಪುನಃ ಶಶ್ವರ ಭದ್ರಮೀಶ್ವರೇ ನಚಾರ್ಪಿತಂ ಕರ್ಮ ಯದಪ್ಯ ಕಾರಣಂ. ಆ ಪರಮಾತ್ಮನಿಗೆ ಬ್ರಹ್ಮಾರ್ಪಣ ಸ್ವಭಾವದಿಂದ ಎಲ್ಲವನ್ನೂ ಕೂಡ ಅರ್ಪಣೆ ಮಾಡದೇ ಇರತಕ್ಕಂತಹ ಕೆಲಸ ಇದೆಯಲ್ಲ, ಆ ಕೆಲಸ ಮಾಡಿಯೂ ಪ್ರಯೋಜನವಿಲ್ಲ. ನೈಷ್ಕರ್ಮ್ಯದಿಂದ ಕೆಲಸವನ್ನು ಮಾಡಬೇಕು. ನಾವು ಹೇಳಿದ ನಿಷ್ಕಾಮವಾದಂತಹ ಭಕ್ತಿ. ಈಗ ಭಗವಂತನ ಕೆಲಸಗಳನ್ನು ಮಾಡಬೇಕಾದರೆ ಅದು ಕರ್ತವ್ಯ ಅನ್ನತಕ್ಕಂಥ ಭಾವನೆ ಇರಬೇಕು, ಮತ್ತೆ ಕರ್ತೃತ್ವದ ಭಾವನೆ ಅದರಲ್ಲಿ ಇರಬಾರ್ದು. ಇವಾಗ ಸಂಧ್ಯಾವಂದನಾದಿ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ಇಟ್ಕೊಳ್ಳೋಣ, ಆವಾಗ ಅದು ಒಂದು ಕರ್ತವ್ಯ ಅಂತ ಹೇಳಿ ಮಾಡ್ತೀವಿ. ಆದರೆ ನಾನು ಮಾಡ್ತಾ ಇದ್ದೇನೆ, ಅದು ಕರ್ತೃತ್ವದ ಭಾವನೆ ನಮ್ಮಲ್ಲಿ ಇರೋದಿಲ್ಲ. ಅದೇ ರೀತಿಯಲ್ಲಿ ಶಾಸ್ತ್ರಗಳ ಜ್ಞಾನ ಇದ್ದು ಭಕ್ತಿ ಇಲ್ಲದೆ ಹೋದರೆ ಅದು ಪ್ರಯೋಜನ, ಅದು ಶೋಭಿಸುವುದಿಲ್ಲ. ಆದ್ದರಿಂದ ಭಕ್ತಿಯುಕ್ತವಾದಂತಹ ಕಾರ್ಯಗಳನ್ನೇ ಮಾಡಬೇಕು. ಆದ್ದರಿಂದ ಕರ್ಮಗಳ ಅಭ್ಯಾಸ, ಆಮೇಲೆ ಶಾಸ್ತ್ರಗಳನ್ನು ಕೇವಲ ಭಕ್ತಿಗೋಸ್ಕರವೇ ಮಾಡಬೇಕಾಗತ್ತೆ. ಅದರಲ್ಲಿಯೂ ನಿಷ್ಕಾಮವಾದಂತಹ ಭಕ್ತಿಯಿಂದ ಕೆಲಸವನ್ನು ಮಾಡಿದರೆ ಮಾತ್ರ ಭಗವಂತ ಹೃದಯದಲ್ಲಿ ಬಂದು ತಾನು ನೆಲೆಸಿ ಬಿಡ್ತಾನಂತೆ. ನೈಷ್ಕರ್ಮ್ಯ ಅಪಿ ಅಚ್ಯುತ ಭಾವ ಭಾವವರ್ಜಿತಂ. ಆ ಭಗವದ್ಭಕ್ತಿಯ ಭಾವನೆ ಇಲ್ಲದೆ ಮಾಡಿದಂತಹ ನೈಷ್ಕರ್ ಇದು ಕೆಲಸಕ್ಕೆ ಬರೋದಿಲ್ಲ. ನೈಷ್ಕರ್ಮ್ಯವನ್ನು ಮಾಡಬೇಕು, ನಿಷ್ಕಾಮ ಕರ್ಮವನ್ನು ಮಾಡಬೇಕು, ಭಗವದರ್ಪಣಾ ಸ್ವಭಾವದಲ್ಲಿ ಸ್ವಭಾವದಲ್ಲಿ ಮಾಡಬೇಕು. ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೇಣ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾಮ್ ಅಂತ ನಾವು ಹೇಳ್ತಾ ಇದ್ವಿ. ಆದ್ದರಿಂದ ಈ ಭಕ್ತಿ ಭಾವನೆಯಲ್ಲಿ ಯಾವ ಕೆಲಸವನ್ನು ನಾವು ಮಾಡಿದರೂ ಕೂಡ ಅದು ಆ ಭಕ್ತಿ ಇಲ್ಲದೆ ಹೋದರೆ ಯಾವ ಪ್ರಯೋಜನವೂ ಇಲ್ಲ. ಅವನನ್ನು ಪಡೆಯಬೇಕಾದರೆ ಸಂಪೂರ್ಣವಾಗಿ ನೀನೇ ಗತಿ ಅನ್ನತಕ್ಕಂತಹ ಭಾವನೆಯಲ್ಲಿ ಟೋಟಲ್ ಸರೆಂಡರ್, ಅವನಿಗೆ ನಾವು ಭಕ್ತಿಯಿಂದ ಪೂಜಿಸಬೇಕು. ಇದಕ್ಕೆ ಉದಾಹರಣೆ ನನ್ನದೇ ಉದಾಹರಣೆ ಅಂತ ಹೇಳಿ ಹೇಳ್ತಾರೆ. ಯಾರು? ನಾರದರು ತಮ್ಮದೇ ಆದಂತಹ ಉದಾಹರಣೆಯನ್ನು ಹೇಳ್ತಾರೆ. ಇದಕ್ಕೆ ಬೇರೆ ಉದಾಹರಣೆಗಳ ಅಗತ್ಯವಿಲ್ಲಪ್ಪ, ನನ್ನದೇ ಒಂದು ಉದಾಹರಣೆ ಇದಕ್ಕೆ. ಏನಪ್ಪ ಅಂತಂದರೆ, ಹಿಂದೆ ನಾನು ನಾರದರ ಪೂರ್ಣ ವೃತ್ತಾಂತವನ್ನು ನಾವು ನೋಡಿದರೆ ಅವರೇ ಹೇಳ್ಕೊಳ್ತಾರೆ. ಹಿಂದೆ ಹಿಂದಿನ ಜನ್ಮದಲ್ಲಿ ಒಬ್ಬ ದಾಸಿ ಪುತ್ರನಾಗಿ ನಾರದರು ಜನಿಸಿದ್ರು. ಆ ದಾಸಿ ಬ್ರಾಹ್ಮಣರ ಮನೆಯಲ್ಲಿ ದಾಸ್ಯವನ್ನು ಮಾಡ್ತಾ ಇರ್ತಾಳೆ. ಪುಟ್ಟ ಬಾಲಕ ನಾರದ, ನಾಲ್ಕು ವಯಸ್ಸಿರಬೇಕು. ಅಂತಹ ಸಮಯದಲ್ಲಿ ಆ ದಾಸಿ ಇರತಕ್ಕಂತಹ ಬ್ರಾಹ್ಮಣನ ಮನೆಗೆ ಚಾತುರ್ಮಾಸ್ಯಕ್ಕೆ ಒಂದಷ್ಟು ಜನ ಋಷಿಮುನಿಗಳು ಬರ್ತಾರೆ. ಚಾತುರ್ಮಾಸ್ಯ ಅಂದರೆ ಸಾಮಾನ್ಯವಾಗಿ ಮಳೆಗಾಲದ ಸಮಯದಲ್ಲಿ ನಾಲ್ಕು ತಿಂಗಳ ಕಾಲ ಜನಗಳು ಪ್ರ ಪ್ರಯಾಣವನ್ನು ಮಾಡ್ತಾ ಇರಲಿಲ್ಲ. ಆಗ ಭಗವಂತನ ಕಥೆಗಳನ್ನು ಹೇಳಿಕೊಂಡು ಕಥಾವಾಚನಗಳನ್ನು ಮಾಡಿಕೊಂಡು ಪರಮಾತ್ಮನ ಧ್ಯಾನದಲ್ಲಿ ಮಗ್ನರಾಗಿ ಕಾಲ ಕಳೀತಾ ಇದ್ದರು. ಈ ಬ್ರಾಹ್ಮಣರ ಮನೆಗೆ ಎಲ್ಲ ಋಷಿಮುನಿಗಳು ಬಂದಿದ್ದಾರೆ. ಆ ಸಮಯದಲ್ಲಿ ತಾಯಿ ಅವರ ಸೇವೆಯನ್ನು ಮಾಡೋದಕ್ಕೆ ಈ ಮಗುವನ್ನು ಬಿಟ್ಟಿದ್ದಾಳೆ. ನಾರದ ಸಣ್ಣ ಮಗು, ಆ ಅವನು ಚಿಕ್ಕವನಾಗಿದ್ದರೂ ಕೂಡ ಅವನಿಗೆ ವಿಶೇಷವಾದಂತಹ ಚಪಲತೆ ಏನಿಲ್ಲ, ಬೇರೆ ಆಕರ್ಷಣೆಗಳಿಲ್ಲ ಅವನಿಗೆ. ಮಿತಭಾಷಿಯಾಗಿದ್ದ ಅವನು. ಆಜ್ಞಾನುಸಾರ ಬೇರೆ ಏನು ಹೇಳಿದರೂ ಕೂಡ ಅವರನ್ನು ಅವರ ಆಜ್ಞಾನುಸಾರ ನಡೆದುಕೊಳ್ತಾ ಇದ್ದ. ಅವನಿಗೆ ಅವನಿಗೂ ಕೂಡ ಆ ಬ್ರಾಹ್ಮಣ ಇವರ ಸೇವೆಯನ್ನು ಮಾಡು ಅಂತ ಹೇಳಿ ಹೇಳಿದ. ಬಹಳ ಸಂತೋಷವಾಗಿತ್ತು. ಯಾವಾಗ ಅವರ ಸೇವೆಯನ್ನು ಮಾಡುವುದಕ್ಕೆ ಆರಂಭಿಸಿದ, ಅವನಿಗೆ ಸಹಜವಾಗಿ ಅವರ ಅನುಗ್ರಹವೇ ಬಂದು ಬಿತ್ತು. ಅವರ ಅನುಮತಿಯನ್ನೇ ಪಡೆದು ಇವನು ಊಟ ಮಾಡ್ತಾ ಇದ್ನಂತೆ. ಎಷ್ಟು ಊಟ ಮಾಡ್ತಾ ಇದ್ದ ಅಂತಂದರೆ ಒಂದು ಹೊತ್ತಿಗೆ ಆಗುವಷ್ಟು ಊಟವನ್ನು ಮಾತ್ರ ಮಾಡ್ತಾ ಇದ್ನಂತೆ. ಉಚ್ಚಿಷ್ಟ ಲೇಪಾನು ಮೋ ಅನುಮೋದಿತೋ ದ್ವಿಜೈಹಿ ಸತ್ಕೃತ್ಮ ಭುಂಜೆ ತದಪಾಸ್ತಿ ಕಿಲ್ಪಿಷಃ. ಆ ಅವರು ಊಟ ಮಾಡಿ ಆ ಪಾತ್ರೆಯಲ್ಲಿ ಉಳಿದಿರತಕ್ಕಂತಹ ಸ್ವಲ್ಪ ಪಾಕಶೇ ಕಿಂಚಿತ್ ಪಾಕಶೇಷ ಅಂತ ಏನು ಹೇಳಿದ್ವಿ, ಆ ಸ್ವಲ್ಪ ಉಳಿದಿರತಕ್ಕಂತಹ ಊಟವನ್ನೇ ಅವನು ಒಂದು ಹೊತ್ತು ಮಾತ್ರ ಮಾಡಿ ಋಷಿಮುನಿಗಳ ಪ್ರೀತಿಗೆ ಪಾತ್ರನಾಗಿ ಭಾಗವತ ಕಥೆಗಳನ್ನು, ಭಗವಂತನ ಕೀರ್ತನೆಗಳನ್ನು, ಅವರು ಹೇಳ್ತಿದ್ದಂತಹ ಎಲ್ಲ ಕಥೆಗಳನ್ನು ತಾನು ಕೇಳ್ತಾ ಇದ್ನಂತೆ. ಇವನ ಪಾಪವೇ ತೊಳೆದು ಹೋಯಿತೋ ಏನೋ, ಅವನಿಗೆ ಎಂತಹ ಒಂದು ಅದ್ಭುತವಾದಂತಹ ಭಕ್ತಿ ಪ್ರ ಅದರಲ್ಲಿ ಹುಟ್ಟಿತು ಅಂದರೆ ಒಂದೊಂದು ಪದವನ್ನೂ ಕೂಡ ಬಿಡದೆ ಅವರು ಹೇಳ್ತಾ ಇರತಕ್ಕಂತಹದ್ದನ್ನು ಕೇಳ್ತಾ ಇದ್ದಂತೆ. ಅಂತಹ ಅಭಿರುಚಿ ಅವನಲ್ಲಿ ಉಂಟಾಯಿತು. ಈ ನಾಲ್ಕು ತಿಂಗಳು ಅವನ ಜೀವನದಲ್ಲಿ ಒಂದು ವಿಶೇಷವಾಗಿತ್ತು. ಮೂರು ಹೊತ್ತು ಭಗವದ್ ಧ್ಯಾನ, ಭಗವತ್ ಕೀರ್ತನೆ, ಭಗವಂತನ ಮಾ ಕಥೆಗಳು, ಭಗವಂತನ ಹಾಡುಗಳನ್ನು ಹಾಡ್ತಾ ಪ್ರೀತಿಯಿಂದ ಅವರ ಮಾತುಗಳನ್ನು ಕೇಳುತ್ತಾ ಅವರಿಗೆ ಶುಶ್ರೂಷೆಗಳನ್ನು ಮಾಡಿಕೊಂಡು ಭಗವಂತನ ದಿವ್ಯ ಜ್ಞಾನವನ್ನು ತಾನು ಪಡೆದುಕೊಳ್ತಾನೆ. ಜ್ಞಾನಂ ಗುಹ್ಯಂ ಯತ್ತತ್ ಸಾಕ್ಷಾತ್ ಭಗವತೋದಿತಂ. ಆ ಭಾಗವತರಾದಂತಹವರ ಸೇವೆಯನ್ನು ಮಾಡ್ತಾ ಅವರು ಹೇಳಿದಂತಹ ಎಲ್ಲ ಗುಹ್ಯವಾದಂತಹ ಭಗವದ್ ವಿಚಾರಗಳನ್ನು ಕೂಡ ತಾನು ಗ್ರಹಿಸಿ ಬಿಡ್ತಾನೆ. ಆ ಭಗವಂತನೇ ನೆನೆದು ಕಾಲ ಕಳೆಯುತ್ತಾನೆ. ಅವನಿಗೆ ಎಲ್ಲವನ್ನ ಭಗವಂತನಿಗೆ ಅರ್ಪಣೆ ಮಾಡ್ತಾ ತಾನು ಕಾಲವನ್ನು ಕಳೀತಾ ಇರ್ತಾನೆ. ಆ ಸಮಯದಲ್ಲಿ ನಾಲ್ಕು ತಿಂಗಳು ಕಳೆದು ಹೋಗುತ್ತೆ. ಈ ಯೋಗಿಗಳು ಕೂಡ ತಾವು ಹೊರಟು ಹೋಗ್ತಾರೆ. ಹೊರಟು ಹೋದಾಗ ತಾಯಿ ಪಾಪ ವ್ಯಾಸಂಗ ಕಡಿಮೆ, ತಿಳುವಳಿಕೆ ಕಡಿಮೆ, ಪುತ್ರಪ್ರೇಮ ಜಾಸ್ತಿ, ತನ್ನ ಮಗನನ್ನು ಕರೆದುಕೊಂಡು ಹೋಗಿ ತನ್ನ ಜೊತೆಯಲ್ಲಿ ಮಗನ ಮೇಲಿನ ಪ್ರೀತಿಗೆ ಅವನನ್ನು ಕರ್ಕೊಂಡು ಹೋಗಿ ಮನೆಯಲ್ಲಿ ಇಟ್ಟುಕೊಳ್ತಾಳೆ. ಇವರು ಕೂಡ ತಾಯಿಗೆ ಬೇಸರ ಮಾಡಬಾರ್ದು ಅಂತ ಹೇಳಿ ಅವರ ಜೊತೆಯಲ್ಲಿ ಹೆಚ್ಚಿಗೆ ಆಸಕ್ತಿ ಇಲ್ಲದೇ ಇದ್ದರೂ ತನ್ನ ಆಸಕ್ತಿ ಎಲ್ಲ ಭಗವದ್ ಧ್ಯಾನದಲ್ಲಿಯೇ ಆಗಿರುತ್ತೆ. ಹಾಗಿದ್ದರೂ ಕೂಡ ತಾಯಿಯ ಬಲವಂತಕ್ಕೋಸ್ಕರ ಅವರಲ್ಲಿ ಅವನ ತಾಯಿಯ ಜೊತೆಯಲ್ಲಿ ಕಾಲ ಕಳೀತಾನೆ. ಒಂದು ದಿವಸ ತಾಯಿ ಹಾಲನ್ನು ಕರೆಯಬೇಕಾ ಕರೆಯೋದಕ್ಕೆ ಅಂತ ಹೋಗ್ತಾಳೆ. ಆವಾಗ ಹಾವು ಕಡಿದು ತಾಯಿ ಸತ್ತು ಹೋಗ್ತಾಳೆ. ಅದಕ್ಕೆ ಹೇಳ್ತಾನೆ, ಆ ಹಾವಿನದು ಏನು ದೋಷವಿಲ್ಲ, ನಮ್ಮ ತಾಯಿಯ ಕಾಲ ಕಳೆದಿತ್ತು, ಕಾಲ ಹೋಗಿತ್ತು, ಅವಳು ಕಾಲ ತೀರಿತ್ತು, ಅವಳ ಅವಧಿ, ಹಾಗಾಗಿ ಹೋದಳು ಅಂತ ಹೇಳಿ ಹೇಳ್ತಾರೆ. ಅಂದರೆ ತನ್ನಲ್ಲಿ ಯಾವ ಮಾನಸಿಕವಾದಂತಹ ವ್ಯತ್ಯಾಸ ಕೂಡ ಇಲ್ಲ. ಅವನಿಗೆ ಪರಮಾತ್ಮನಲ್ಲಿ ಭಕ್ತಿ ಎಷ್ಟು ಬಂದಿತ್ತು ಅಂತ ಹೇಳಿದರೆ, ಆ ಪರಮಾತ್ಮನ ಭಕ್ತಿಯಲ್ಲಿ ವೇದವ್ಯಾಸರಿಗೆ ವರ್ಣನೆಯನ್ನು ಮಾಡ್ತಾನೆ. ತಾನು ಏತತ್ ಸೂಚಿತಂ ಬ್ರಹ್ಮಸ್ಥಾಪತ್ರಯ ಚಿಕಿತ್ಸಿತಂ ಯದೀಶ್ವರೇ ಭವತಿ ಕರ್ಮ ಬ್ರಹ್ಮಣಿ ಭಾವಿತಂ. ಈ ಭಗವಂತನ ಭಾವನೆಗಳಲ್ಲಿ ನಾವು ಕೂತ್ಕೊಂಡ್ಬಿಟ್ರೆ ತಾಪತ್ರಯಗಳನ್ನು, ತಾಪತ್ರಯಗಳು ಅಂದರೆ ಮುಂದೆ ಹಿಂದೆ ಹೇಳಿದ್ವಿ ನಾವು, ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕವಾದಂತಹ ಮೂರು ತಾಪತ್ರಯಗಳನ್ನು ಕೂಡ ಕಳೆಯತಕ್ಕಂತಹ ದಿವ್ಯೌಷಧಿ ಇದು. ಪರಮಾತ್ಮನಲ್ಲಿ ಬ್ರಹ್ಮವಿತ್ ಬ್ರಾಹ್ಮಣಿ ಸ್ವಭಾವದಲ್ಲಿ ಯಾರು ಉಳಿತಾರೋ ಅಂತಹವರಿಗೆ ಇದು ದಿವ್ಯೌಷಧವಾಗ್ತದೆ ಅಂತ ಹೇಳಿ ಹೇಳ್ತಾರೆ. ತಾನು ಯಾವ ರೀತಿ ಕಾಲವನ್ನು ಕಳೆದೇನಪ್ಪ ಅಂದರೆ, ಓಂ ನಮೋ ಭಗವತೆ ತುಭ್ಯಂ ವಾಸುದೇವಾಯ ಧೀಮಹಿ ಪ್ರದ್ಯುಮ್ನಾಯ ಅನಿರುದ್ಧಾಯ ನಮಃ ಸಂಕರ್ಷಣಾಯ ಚ. ಆ ಪರಮಾತ್ಮನಲ್ಲಿಯೇ ಯಾವಾಗಲೂ ಮಗ್ನನಾಗಿ ನಾನು ಕಾಲವನ್ನು ಕಳೀತಾ ಇದ್ದೆ. ಇಂತಹ ಸಮಯದಲ್ಲಿ ನನ್ನ ತಾಯಿ ಕೂಡ, ಅವರು ಋಷಿಮುನಿಗಳು ಹೊರಟು ಹೋದ ಮೇಲೆ ತನ್ನ ತಾಯಿ ಕೂಡ ಕಾಲವಾದಲು. ತನಗೆ ಯಾವುದೇ ಬೇಸರವೂ ಇಲ್ಲದೆ ನಾನು ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿದೆ ನಾನು ಅಂತ ಹೇಳಿ ಹೇಳ್ತಾರೆ. ದಾರಿಯಲ್ಲಿ ಉತ್ತರ ದಿಕ್ಕಿಗೆ ಹೋಗಬೇಕಾದ್ರೆ, ಸಾಮಾನ್ಯ ನಮ್ಮಂಥವ್ರು ಹೋಗಬೇಕಾದ್ರೆ ಹೋಗುವಾಗ ಯಾವುದೋ ಕೆಲಸ ಅಂತ ನೆನೆಸ್ಕೊಂಡು ಹೋಗ್ತಾ ಇರ್ತೀವಿ. ದಾರಿಯಲ್ಲಿ ಇನ್ನೇನೋ ನೋಡಿಬಿಟ್ಟು ನಾ ಹಿಂದೆ ಹೇಳಿದ್ದೆ, ಭಗವದ್ಕಥೆ ಕೇಳ್ತಾ ಇದ್ದರೆ ಎಲ್ಲೋ ನಮ್ಮವರೇ ಹೇಳ್ತಾ ಇದ್ದಾರಲ್ಲ, ಸ್ವಾಮಿ ಎಲ್ಲಿತ್ತು ಇದು ಟೇಪ್ ರೆಕಾರ್ಡಲ್ಲಿ ಬರ್ತಾ ಇದೆಯಲ್ಲ ಅಂದರೆ ಅಲ್ಲಿ ಸತ್ಯ ಕತೆ ನಡೀತಾ ಇದೆ ಸರ್, ಸಾಯಂಕಾಲ ದಿನ ನಾನು ಹೋಗ್ತೀನಿ ಅಂತ ಹೇಳಿದರೆ, ಹೌದಾ ನನಗೂ ಕೂಡ ಒಂದು ಮಾತು ಹೇಳಿಬಿಡಿ ಸರ್, ನಾನು ಬರ್ತೀನಿ ಅಂತ ಹೇಳಿ ನೆನಪು ಮಾಡಿ ಅಂತಾರಂತೆ. ನೆನಪು ಮಾಡಿದರೆ ಪಾಪ ಅವರು ಸತ್ಸಂಗಕ್ಕೆ ಅಂತ ಹೊರಡ್ತಾರೆ, ದಾರಿಯಲ್ಲಿ ಬೇರೆ ಯಾವುದೋ ಒಂದು ಹೋಟೆಲ್ನಲ್ಲಿ ಒಂದು ಮಸಾಲೆ ದೋಸೆದೋ ಯಾವುದೋ ವಾಸನೆ ಬಂದಾಗ ಅಲ್ಲಿ ಹೋಗಿಬಿಡ್ತಾರೆ. ಸಮಯ ಅರ್ಧ ಕಳೆದು ಹೋಗುತ್ತೆ, ನಾಳೆ ಹೋದ್ರಾಯ್ತು ಅನ್ನುವ ಮನೋಭಾವನೆ ಬರ್ತದೆ. ಹಾಗಾಗಿ ಎಷ್ಟೋ ಜನ ಹೊರಡುವ ಕೆಲಸವೇ ಬೇರೆ, ಅವರು ತಲುಪುವ ಜಾಗವೇ ಬೇರೆ, ಹಂಗಾಗಿ ಬಿಡ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಬಾಲಕನ ಪರಿಸ್ಥಿತಿ ಏನಿತ್ತು ಅಂತ ಹೇಳಿ ಅವರೇ ಹೇಳ್ಕೊಳ್ತಾರೆ. ನಮ್ಮ ತಾಯಿ ಸತ್ತಿದ್ದು ಕೂಡ ಭಗವದ್ ಅನುಗ್ರಹವೇ ಅಂತ ಅನ್ಕೊಳ್ತಾನೆ. ಯಾವ ರೀತಿಯ ಮನಸ್ಸು ಮನೋವಿಕಾರಗಳು ಇಲ್ಲದೆ ತಾನು ಉತ್ತರ ದಿಕ್ಕಿಗೆ ಹೊರಟು ಹೋಗಬೇಕಾದರೆ ದಾರಿಯಲ್ಲಿ ನನಗೆ ಹಳ್ಳಿಗಳು ಸಿಗ್ತವೆ, ನಗರಗಳು ಸಿಗ್ತವೆ, ಪರ್ವತಗಳು ಸಿಗ್ತವೆ, ನದಿಗಳು ಸಿಗ್ತವೆ, ವಿಧ ವಿಧವಾದಂಥ ಪ್ರಾಣಿಗಳು ಬರ್ತವೆ, ಬೇಕಾದಷ್ಟು ಬಣ್ಣ ಬಣ್ಣದ ಆಕರ್ಷಣೆಗಳು ಸಿಗ್ತವೆ, ಎಷ್ಟೊಂದು ಪ್ರಾಣಿಗಳನ್ನು ನೋಡ್ತೇನೆ, ವಿಧ ವಿಧವಾದಂತಹ ಲೋಕ ವ್ಯವಹಾರಗಳನ್ನು ನೋಡ್ತೇನೆ. ಏನಾದರೂ ಕೂಡ ಆ ನನ್ನ ಮನಸ್ಸು ಯಾವುದರಲ್ಲಿಯೂ ಸಂತೋಷ ಪಡುವುದಿಲ್ಲ, ಯಾವುದಕ್ಕೂ ನನ್ನ ಮನಸ್ಸು ಆಕರ್ಷಿತವಾಗೋದಿಲ್ಲ, ಅದು ಯಾವುದರಲ್ಲೂ ನನ್ನ ಮನಸ್ಸು ನಿಲ್ಲೋದಿಲ್ಲ. ಹಾಗೆ ಮುಂದುವರೆದು ಹೋಗ್ತಾ ಇರಬೇಕಾದ್ರೆ ಬಹಳವಾದಂತಹ ಬಾಯಾರಿಕೆ ಆಗುತ್ತೆ. ದಾರಿಯಲ್ಲಿ ಒಂದು ನದಿ ಸಿಗ್ತದೆ. ಆ ನದಿಯ ಬಳಿಯಲ್ಲಿ ಹೋಗಿ ನೀರನ್ನು ಕುಡಿದು ಸ್ನಾನ ಮಾಡಿ ಒಂದು ಆ ಅಡವಿಯಲ್ಲಿ ಅಶ್ವತ್ಥ ವೃಕ್ಷದ ಕೆಳಗಡೆ ಕೂತ್ಕೊಂಡು ನಾನು ಜಪ ಮಾಡೋಕ್ಕೆ ಶುರು ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ತಸ್ಮಿನ್ ನಿರ್ಮನುಜೇ ನಿರ್ಮನುಜೇ ಅರಣ್ಯೇ ಪಿಪ್ಪಲೋಪಸ್ಥ ಅಸ್ಥಿತಃ ಆತ್ಮನ ಆತ್ಮನಂ ಆತ್ಮಸ್ಥಂ ಯಥಾಶ್ರುತಂ ಅಚಿಂತಯನ್ನೇ ಧ್ಯಾಯತಶ್ಚರಣಾಂ ಭೋಜಂ ಭಾವನಿರ್ಜಿತ ಚೇತಸ ಔತ್ಕಂಠ್ಯಾಶ್ರುತಲಾಕ್ಷಸ್ಯ ಹೃದಯಾಸೀನ್ಮೇ ಶನೈರ್ಹರಿಹಿ. ಒಂದು ಅರಳಿಯ ಮರದ ಕೆಳಗಡೆಯಲ್ಲಿ ಕೂತ್ಕೊಂಡು ನಿರ್ಮನುಜ, ಯಾರು ಜನಗಳಿಲ್ಲದೆ ಇರತಕ್ಕಂತಹ ಜಾಗ ಅರಣ್ಯ, ಅರಣ್ಯದಲ್ಲಿ ಒಂದು ಅರಳಿಯ ಮರ, ಅರಳಿಯ ಮರದ ಕೆಳಗಡೆಯಲ್ಲಿ ಕೂತ್ಕೊಂಡು ತಾನು ಆ ಭಗವಂತನ ಆ ಜ್ಞಾನಿಗಳು ನನಗೆ ಹೇಳಿದಂತಹ ರೀತಿಯಲ್ಲಿ ಆ ಪರಮಾತ್ಮನ ಪಾದಾರವಿಂದಗಳನ್ನು ನೆನಪು ಮಾಡಿಕೊಂಡು ಧ್ಯಾನವನ್ನು ಆರಂಭಿಸ್ತೇನೆ. ಧ್ಯಾನ ನಡೀತಾ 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 ನನಗೇ ನಾನು ಎಲ್ಲಿದ್ದೇನೆ ಅಂತ ಗೊತ್ತಿಲ್ಲ. ತಕ್ಷಣ ಹೃದಯದಲ್ಲಿ ಭಗವಂತ ಬಂದು ಸ್ಥಿತನಾಗಿ ಬಿಡ್ತಾನೆ. ಆ ಸ್ಥಿತನಾದಂತಹ ಸಮಯದಲ್ಲಿ ಪ್ರೇಮಾತಿಭರಂ ನಿರ್ಭನ್ನ ಪುಲಕಾಂಗೋ ಅತಿನಿರ್ವತಃ, ನನಗೆ ಪುಲಕಿತವಾಗಿ ಬಿಟ್ಟೆ ನಾನು, ನನಗೆ ಒಳಗೆ ಆದಂತಹ ಸಂತೋಷವನ್ನು ಹೇಳ್ತಿರೋದು ಅಷ್ಟು ಸಂತೋಷವಾಯಿತು, ಮನಸ್ಸಿಗೆ ಒಂದು ವಿಶೇಷವಾದಂತಹ ಆನಂದ ಆಯಿತು. ಆನಂದ ಸಂಪ್ಲವೇ ಲೀನೋ ನಾಪಶ್ಯಂ ಅಭಯಂ ಮುನೆ, ಈ ರೀತಿಯ ಆನಂದವನ್ನು ನಾನು ನನ್ನ ಜೀವನದಲ್ಲಿ ನೋಡಿದ್ದೇ ಇಲ್ಲ.
ಅಂತಹ ಒಂದು ಪರಮಾನಂದವಾಯಿತು ನನಗೆ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.